ಅಪ್ಪಾರಿದ ಕರ್ಮಕಾಂಡ ಕೇಳೋದಷ್ಟ ಅಲ್ಲ, ಮನಿಗ್ ಹೋಗಿ ನೋಡಿ ಬಂದೇವಿ ಎಲ್ಲ ಗಬ್ಬ. ಮತ್ತೆಲ್ಲಿ ನೋಡಕ್ ಹೋಗೋದು, ಕೇಳಕ್ ಹೋಗೋದು? ಅರೇ ಎಲ್ಲಿಗೆ ನೋಡಕ್ ಹೋಗ್ತೀರಿ, ಎಲ್ಲಿಂದ ಕೇಳಕ್ ಹೋಗ್ತೀರಿ? ಪಾರಂದು ಅಕ್ಕ ಮತ್ತ ಪಾಪ ಪಾಪ ಪಾರಕ್ಕಗ ಏನಾತ್ಲಿ? ಏನೋ ಆಗೇತಿ ಇಲ್ಲ ಗೊತ್ತಿಲ್ಲ. ಮತ್ತ ಅವ್ರದ ಪಾರಂದಕ್ಕ ಓಡಿ ಹೋಗ್ಯಾರ ನೋಡ್ರಿ ಮನಿ ಬಿಟ್ಟ. ಆ ಪಾರಕ್ಕ ಮನಿ ಬಿಟ್ಟು ಹೋಗ್ಯಾಳಂತ? ಅಯ್ಯ ಅದ್ರ ಪೀಡಗಾಯ್ಲಿ, ಈ ವಯಸ್ಸಿನಾಗ ಮನಿ ಬಿಟ್ಟು ಹೋಗೈತೆ. ಹ್ಞೂನ್ರಿ ಎಲ್ಲಂದು ಅಮ್ಮ ಅರ್ಧಕ್ಕ ಮನಿ ಕಡೆ ಹಾಸಿ ಬರಾಕ್ ಕುಂತೇನ್ರಿ. ಮತ್ತ ಅವ್ರದ್ದು ಗಂಡಾಗ ಜೋರ್ ಜೋರ್ ನಗಾ ಕುಂತಾರು. ಮತ್ತ ಏನಾಗೈತಂತ ಒಳಗ್ ಹೋಗಿ ನೋಡೇನಿ, ಮಲ್ಲಪ್ಪಣ್ಣ ನಗಾ ಕುಂತಿದ್ನ. ಹ್ಞೂನ್ರಿ ಲಕ್ಷ್ಮೀ ದೊಕ್ಕ ನಮ್ದಕ್ಕ ಫೇಡಾಗ ನಮ್ದಕ್ಕ ಬಿಟ್ಟು ಹೋಗೈತ್ ನೋಡ್ರಿ ಇವತ್ತಂತ. ಮತ್ತ ಜೋರ್ ಜೋರ್ ನಗ ನಗಾ ಕುಂತಾರು, ಮತ್ತ ಕುಣ್ಯಾ ಕುಂತಾರು. ಅಲ್ಲ ಇಂತ ಜಿಬ್ ಮೂಳಿಗೆ ಬರಬ್ಬರಿ ಮಾಡ್ಯಾನ ನೋಡವ ನಕ್ಕ. ಆ ಹೊಳ್ಳಿ ಬರಂಗಿಲ್ಲ ಅಂತ ತಿಳ್ಕೊಂಡನ ಏನ? ಆಕೆಲ್ಲ ಹೋಕ್ಕಳ ಇವ ಎಲ್ಲ ಬಿಟ್ಟು ಕೊಟ್ಟು ಬಂದ ಬರ್ತಾಳ. ಏನೈತಿ ಗೊತ್ತಿಲ್ಲ. ಒಟ್ಟ ಪಾರಂದಕ್ಕ ಹೋಗಿದ್ದಕ್ಕ ಅವ್ರದ್ದು ಗಂಡಾಗ ಭಾಳ ಖುಷಿ ಆಗೈತ್ ನೋಡ್ರಿ. ಮತ್ತೆ ಆತ್ ಬಿಡ ಹಂಗಾರ, ತಿಂಗಳ ತುಂಬ ಕೊಡ್ದ ಎರಡನೇ ಮದುವೆ ಮಾಡ್ಕೊಂತಾನ. ಪಾರಕ್ಕ ಹಂಗ ಹೇಳ್ದಂಗ ಹೋಗಕ್ಕೆಲ್ಲಕಿ ಒಳೆ ಹೋಗ್ಯಾಳ. ಲಕ್ಷ್ಮಕ್ಕ ನಿನಗೇನಾರ ಸುದ್ದಿ ಗೊತ್ತಾಗೈತನ? ಲಕ್ಷ್ಮಕ್ಕ ಪಾರಕ್ ಓಡಿಗೆ ಅಂತ ಮನಿ ಬಿಟ್ಟೆ. ಅರೇ ರೇಣುಂದಕ್ಕ ಮೀನಾಕ್ಷಿಂದಕ್ಕ ನಮ್ದಕ್ಕ ಬಂದ ಲಕ್ಷ್ಮೀ ದೊಕ್ಕಾಗ ಅದ ಹೇಳೈತ್ರಿ ಆಗಲೇನ? ಅಯ್ಯ ಹೌದನ, ನಾ ಎಲ್ಲೇ ನಾನ ಫಸ್ಟ್ ಹೇಳಕ್ ಬಂದನಂತ ಮಾಡಿ ನಾನು. ಅಲ್ಲ ರೇಣವ ಮೀನಾಕ್ಷಿ ಎಲ್ಲಿ ಹೋಗ್ತಾಳ ಪಾರಕ್ಕ? ಅಲ್ಲೇ ಎಲ್ಲರ ಹೋಗಿದ್ದಾಳ. ಅದ್ರ ಬೇರೆ ಏಕಿಗೆ ಹೊಟ್ಟೆ ಒಂದು ಅದ್ರಾಗಿತ್ತಲ್ಲ, ಏನಾರ ಡಾಕ್ಟರ್ ಕಡೆ ತೋರಿಸ್ಕೊಳಕ್ ಹೋಗ್ಯಾಳ ಏನ್ ಮಾಡ್ಯಾಳ? ಅಲ್ಲ ಲಕ್ಷ್ಮಕ್ಕ, ರಾತ್ರಿ ಯಾರ ಮನಿ ಬಿಟ್ಟು ಹೋಗ್ತಾರನ್ಬೇ ಡಾಕ್ಟ್ರಿಗೆ ತೋರ್ಸಾರ? ಯಾವದನ ರಾತ್ರಿ ಡಾಕ್ಟರ್ ಚೆಕಪ್ ಮಾಡಿ ಗುಳಿಗೆ ಕೊಡವ? ಅಯ್ಯೋ ಅಯ್ಯೋ, ರಾತ್ರಿ ಮನಿ ಬಿಟ್ಟು ಹೋಗ್ಯಾಳಂತ. ಅದ್ರ ಪೀಡಗಾಯಲಿ ಈ ವಯಸ್ಸಿನಾಗ ಏನ ಯವ್ವ ಅಸಹ್ಯ. ಅಲ್ಲ ಮೀನಾಕ್ಷವ್ವ, ನಿಮ್ಮ ಮನೆಯರ ಪಾರೋನ್ ಮನಿ ಹತ್ರ ಐತಿ. ಹಾ ನೀನು ಯಾರ್ದಾರ ಕೂಡ ಅಪೇಕ್ಷಿತ್ತನ? ಅಪೇಕ್ಷ ಏನದು ಎಲ್ಲಮ್ಮ ಹಂಗಂದ್ರ? ಅಲ್ಲ ಲೇರೇನವ, ಅವು ಫೋನ್ ಹೇಳ್ತಿರ್ತಾರಲ್ಲೇವ ಅಪೇಕ್ಷ, ಒಬ್ಬಾಕಿ ಹುಡುಗ ಒಬ್ಬಾಕಿ ಹುಡುಗ ಅಪೇಕ್ಷ ಮಾಡ್ತಾರಲ್ಲ. ಈಗಿನ ಬುಡ್ಡ್ಯಾರ ಬಾರಿ ಹರಾಬಿದ್ದ ಅದಾರ ನೋಡ್ರಿ. ಫೋನ್ಯಾಗ ಹುಡುಗಂದ ಹುಡುಗಿದ ಅಪೇಕ್ಷ ನೋಡ್ತಾರ. ಏನ್ ಮಾಡ್ತೀರಿ? ಅಪೇಕ್ಷ ಅದೇನ ಯವ್ವ ಎಲ್ಲಮ್ಮ? ಹೋಗ ಯವ್ವ, ಈಗ ಅಂತಿರ್ತಾರಲ್ಲ ಗಂಡು ಹೆಣ್ಣು ಈಗನೇರ ಅಪೇಕ್ಷ ಮಾಡಿದ್ವಿ ಅಂತ ಹೇಳಿ. ಅಯ್ಯೋ ಎಲ್ಲಮ್ಮ, ಆದನ ಅಪೇಕ್ಷ ಅಲ್ಲ ಯವ್ವ, ಅಫೇರ. ಅಫೇರ? ಹ್ಞೂ ರೇಣವ, ಈಗ ಒಂದ್ ಹುಡುಗನ್ನ ಒಂದ್ ಹುಡುಗಿ ಮೆಚ್ಕೊಂಡಿರ್ತಾಳ, ಒಂದ್ ಹುಡುಗಿನ ಒಂದ್ ಹುಡುಗ ಮೆಚ್ಕೊಂಡಿರ್ತಾನ. ಅದಕ್ಕ ಇಂಗ್ಲೀಷ್ನ್ಯಾಗ ಅಂತಾರವ ಅಫೇರ್ ಅಂತ ಹೇಳಿ. ಹಂಗ ಅಫೇರ ಮಾಡ್ಯಾಳ ನೋಡ್ಲೇಕಿ ಯವ್ವ. ಅದಕ್ಕ ರಾತ್ರಿ ಮನಿ ಬಿಟ್ಟು ಹೋಗ್ಯಾಳ. ಬಿಡ್ಬೇ ಎತ್ತಿ, ಆಕ್ಯಾಕ ಈ ವಯಸ್ಸಿನಾಗ ಮಾಡಕ್ ಹೋದಾಳ? ಎಲ್ಲರ ಹೋಗಿ ತಲಿ ತಿರುಗಿ ಬಿದ್ದಿದ್ದಾಳನ್ಲಿ ಪಾಪ. ಹೊಟ್ಯಾಗ ಕೂಳೊಂದ್ ಇದ್ದಿದ್ದಿಲ್ಲ ನೋಡಕಿಗೆ ಎಂಟತ್ತು ದಿನ ಅಥವಾ. ಅಲ್ಲ ಲಕ್ಷ್ಮಕ್ಕ, ಹಂಗ ಒಂದ್ ವೇಳೆ ತಲಿ ತಿರುಗಿ ಬಿದ್ದಿದ್ಲಂದ್ರ ಅಲ್ಲೇ ಮನಿ ಸುತ್ತಮುತ್ತಲು ಬೀಳ್ತಿದ್ಲು, ಇಲ್ಲಾರ ಮನ್ಯಾಗ ಬೀಳ್ತಿದ್ಲ. ಹ್ಮ್ ಅದು ಕರೇನ. ರಾತ್ರಿ ಅಷ್ಟು ದೂರ ಹೆಂಗ್ ಹೊಕ್ಕಾಳ? ಬಗಾನ ತಲಿ ತಿರುಗಿದ್ರು ಅಲ್ಲೇ ಮನಿ ಹೊರಗ ಒಳಗ ಬೀಳ್ತಿದ್ಲು. ಅದ್ರ ಬೇರೆ ರಾತ್ರಿ ಎದ್ದು ಆಕ್ಯಾಕ ಬರಕ್ ಹೊಕ್ಕಾಳ ಹೊರಗ? ಇವ ಏನೈತೆ ನಮ್ಮ ಕತಿ ಇದು? ಮತ್ತ ಸ್ವಲ್ಪ ಹುಡ್ಕ್ಯಾಡ್ಬೇಕು ನೋಡ್ರಿ ಊರಾಗ ಹೋಗಿ. ಮತ್ತ ಅವ್ರದಕ್ಕ ಎಲ್ಲಾರು ನೀರ್ ತರಾಕ್ ಹೋಗ್ಯಾರು, ಮತ್ತ ಯಾರ್ದಾರ ಮನ್ಯಾಗ ಇಡ್ಲಿ ಪಡ್ಡು ಮಾಡಿದ್ರ ಅವ್ರ ಮನೆಗೆ ತಿನ್ನಾಕ ಹೋಗಿ ಕುಂದರ್ತಾರ್ರಿ. ಅವ್ರ ಕೊಡುವ ಮಟ ಎದ್ದು ಬರಂಗಿಲ್ಲ. ಹೌದಾ ಲಕ್ಷ್ಮಕ್ಕ? ಇನ್ನೇನು ಅಂತ ಮಂಡ್ ಹೆಣ್ಮಗಳದ ಬಿಡಕಿ ಇಲ್ಲಡ, ಅವ್ರು ಬ್ಯಾಸ್ರೆದ್ದು ಹಾಕಿ ಕೊಟ್ಟಿರ್ಬೇಕ ಯಾವಾಗ ಈ ಪೇಡ ತಿಂದ್ ಹೊಕ್ಕತಿ ಅಂತ ಹೇಳಿ. ಅಲ್ಲಿ ಮಟ ಸರ್ತಿ ಹಾಕಿ ಕುಂದಿರ್ತಾ ನೋಡಕಿ. ಎಲ್ಲಾರು ಕೂಡಿ ಹುಡ್ಕ್ಯಾಡ್ಬೇಕ. ಹೌದ್ ನೋಡಯ್ಯವ್ವ, ಎಲ್ಲಾರು ಕೂಡಿ ಮೊದಲಕಿನ ಹುಡ್ಕ್ಯಾಡ್ಬೇಕ. ಪಾರಕ್ಕ ಸಿಕ್ಕಿಂದ ಸುಳ್ಳಿ ಹೋಗಿ ಮಾಡೋಣ. ಅಲ್ಲ ಲಕ್ಷ್ಮವ್ವ, ಆಕಿ ಯಾವ ಊರಿಗೆ ಹೋಗ್ಯಾಳ ಯಾರಿಗ್ ಗೊತ್ತ ಬೇ? ಹಾ, ಯಾರ್ ಕೂಟ್ ಹೋಗ್ಯಾಳ ಯಾರಿಗ್ ಗೊತ್ತ? ನೀನು ಆಚೆ ಬರ ಮಟ್ಟ ತಡದು ಸುಳ್ಳಿ ಹೋಳ್ಗಿನ ಯಾವಾಗ ಸುತ್ತಿ ಮಾಡಿ ಬೀಗ್ರ ಬಾಯಿಗೆ ಹಾಕ್ತಿದಿ. ಹಾ, ಅಲ್ಲ ಎತ್ತಿ, ಮತ್ತ ಆಕಿನ ಬಿಟ್ಟು ಕೊರ್ಚಿಕಾಯಿ ಮಾಡಿದ್ವಿ ಯವ್ವ, ರಗಡ ಸಿಟ್ಟು ಬಂದತಕ್ಕಿಗೆ ಬಾಳ್ ಸಿಟ್ಕೊಂಡಾಳ ನಮ್ ಕೂಟ. ಮತ್ತ ಸುಳ್ಳಿ ಹೋಳ್ಗಿನು ಬಿಟ್ಟು ಮಾಡಿಗಿಡಿ ನೋಡಂತೇಳಿ ಎತ್ತಿ ಅಂದ ಹೋಗಿದ್ಲು. ಅರೇ ಲಕ್ಷ್ಮೀ ದೋಕ, ಅವ್ರದಕ್ಕ ಎದಕ್ಕ ದಾರಿ ನೋಡ್ತೀರಿ? ನಿಮ್ದಕ್ಕ ಹಿಟ್ಟು ನಾದಿ ಎಲ್ಲಾಗ ರೆಡಿ ಇಡ್ರಿ. ಮತ್ತ ನಮ್ದಕ್ಕ ಹೋಗಿ ರೇಣುಂದಕ್ಕ ಮೀನಾಕ್ಷಿಂದಕ್ಕ ಹುಡ್ಕ್ಯಾಡಿ ಕೆಲಸ ಬರ್ತೇವ್ರಿ. ಹ್ಞೂ ನಯವ್ವ, ಇನ್ನೊಂದು ನಾಲ್ಕು ದಿನ ಉಳ್ದತಿ ಮದ್ವಿಗೆ. ಹಾ, ಬಡ ಬಡ ಹೋಳ್ಗಿ ಮಾಡ್ತಾಗೇನಂತ ಅದ್ರ ಕೊಟ್ಟಾಗೇನ ಎಲ್ಲಿ ಹೋಗೈತಿ ಯಾರಿಗ್ ಗೊತ್ತು? ಅಲ್ಲ ಎತ್ತಿ, ಅದು ಆಕಿನ ಬಿಟ್ಟು ಮಾಡಿದ್ರ ಲಕ್ಷ್ಮವ್ವ ಆಕಿ ಏನಾರ ಅನ್ಲಿ ಬೇಕಾರ ಬರಬ್ಬರಿ ನಾನ ತುಡಿರ್ತನಕಿನ. ಏನ ನೀ ತಲೆ ಕೆಡಿಸ್ಕೋಬೇಡ. ಬಡ ಬಡ ಆಕಿ ಮಲ್ಲಮ್ಮನ ಕರಿ, ಚಂದಗೆ ಗಟ್ಟಿಗೆ ಹಿಟ್ ನಾತಾಳ. ಏನ ಆಕಿಗೆ ಮೊದ್ಲ ಕಿವಿ ಒಂದ್ ಕೇಳಂಗಿಲ್ವಾ? ಆಕಿಗೆ ಆಕಿ ಯಾವ ಭಾಷೆದಾಗ ಕೇಳ್ತಾರ ನೋಡು, ಹೇಳಿ ಹಿಟ್ ನಾದಕ ಹಚ್ರಕಿನ. ಎಲ್ಲಮ್ಮ, ನಮ್ಮ ಅತ್ತಿನ ಹಿಟ್ನಾದಕ ಹೇಳಿ ನಾ ಕಳಿಸ್ತಾನಿ. ಏನ ಹಿಟ್ಟು ನೀರು ಕೊಟ್ಟು ಕುಂದ್ರಿಸ್ಬಿಡ್ರಕಿನ. ಆಕಿ ಹಿಟ್ನಾದ ಕೊಡ್ದ ಒಟ್ಟು ಹೋಗಿ ಊರಾಗ ನಳ್ದಾಗ ಒಟ್ಟು ಕೆರಿ ಅಂತೇಳಿ ಒಗ್ಯಾಕ ಹೋಗ್ಯಾಳ ಏನ ಅಲ್ಲಿ ಒಟ್ಟು. ಮತ್ತೆ ಯಾರ್ದಾರ ಮನ್ಯಾಗ ಇಡ್ಲಿ ಪಡ್ಡು ಮಾಡಿದ್ರ ಮನ್ಯಾಗ ಒಟ್ಟು ಹಣಿಕೆ ಹಾಕಿ ನೋಡ್ಕೊಂಡು ಬರ್ತೇವಿ. ಹ್ಞೂ ಆತ್ ತಗೋರ್ಲಿ ಹಂಗ ಮಾಡಿ ಹಂಚ ತೆಗೆದು ತಿಕ್ಕಿ ಬಿಸಿಲಿಗಿಟ್ಟೇನಿ. ಏನ ಅದು ಕೊಟ್ಟು ಸುಣ್ಣ ಹಚ್ತಾನಿ. ಎಲ್ಲ ಮಂದಮ್ಮ ಸುಳ್ಳಿ ಹೋಳ್ಗಿಗ ಮಾಡೋದ ಹಂಚ್ಗ ಮತ್ ಸುಣ್ಣಾಗ ಹಚ್ತಾರೇನ್ರಿ? ಸುಳ್ಳಿ ಹೋಳ್ಗಿ ಮಾಡೋ ಹಂಚಿಗೆ ಸುಣ್ಣ ಹಚ್ಚಿ ಒಣಗಿಸ್ಬೇಕ ಬಿಸಿಲಿಗೆ. ಹೌದನ ಎತ್ತಿ? ಹ್ಮ್ ಆತ್ ತಗೋ. ಎಲ್ಲ ಹಂಚ ಮಣಿ ಗುಣಿ ರೆಡಿ ಮಾಡ್ತಾನಿ. ಏನ ಆ ಪಾರಿ ನೋಟು ಎಲ್ಲದ ನೋಡಯವ, ಹುಡ್ಕೊಂಡ್ ಬರ್ರಿ. ಇಲ್ಲ ನೋಡ ರೇಣವ, ನೀ ಹೋಗ ಮುಂದ ಮಲ್ಲಮ್ಮನ್ನ ಕಳಿಸಿ ಹೋಗಯವ. ಹಿಟ್ಟು ನೀರು ಕೊಟ್ಟು ಕುಂದ್ರಸ್ತಾನಕಿನ್ನ. ಆಕಿ ಹಿಟ್ನಾದ ಮಟ ಅಂದ್ರ ಒಟ್ಟು ಒಲಿ ಉರಿ ಮಾಡಿ ಕಿಚ್ಚ ಮಾಡ್ತಾನಿ. ಹೌದಾ ಲಕ್ಷ್ಮಕ್ಕ, ಸುಳ್ಳಿ ಹೋಳ್ಗಿ ಕಿಚ್ಚದ ಮ್ಯಾಗ ಬೇಸ್ಬೇಕು. ಏನ ಏನ್ ಅಡಿಗೆ ಐತ್ ನೋಡು, ಬಡ ಬಡ ಮಾಡ್ತೀಯ. ಒಟ್ಟು ಕಿಚ್ಚ ಆತಂದ್ರ ಅವೇನ ಚಕ ಚಕ ಹೇಳ್ತಾವ. ಹ್ಮ್ ಆತ್ ತಗೋರಿ ಹಂಗಾರ. ಹ್ಮ್ ಬರ್ತೇ ತಗೋ ಲಕ್ಷ್ಮಕ್ಕ. ಮೀನಾಕ್ಷವ ತಡಿ ಒಟ್ಟು. ಇಲ್ಲಡ ಮಧ್ಯಾಹ್ನ ಇಲ್ಲೇ ಅಡಿಗೆ ಮಾಡಿರ್ತೇನಿ. ಏನ ಹೋಳ್ಗಿ ಮಾಡಿದಾರ ಇಲ್ಲೇ ಉಣ್ಣನಂತ್ವಾ, ಮನಿಗೆ ಹೋಗೋದು ಇಟ್ಕೋಬ್ಯಾಡ್ರಿ. ಮನ್ಯಾಗ ನಿಮ್ಮ ಅತ್ತಿಗೆ ಹೇಳಿ ಬರ್ತಿದ್ರ ಬಂದ್ಬಿಡು ಮೀನಾಕ್ಷವ. ಹ್ಮ್ ಆತ್ ತಗೋ ಲಕ್ಷ್ಮಕ್ಕ, ನಮ್ಮ ಅತ್ತಿಗೆ ಹೇಳ್ತೇನೆ ತಗೋ. ಏನ ಆಕಿನ ಈಗ ಉಂಡ ಬಿಟ್ಟ ಮುಂಜಾನೆದ್ದು ಮಧ್ಯಾಹ್ನ ಊಟ ಇಲ್ಲಕ್ಕಿದ. ಏನ ಮತ್ತ ನಾನು ಅಲ್ಲೇ ಲಕ್ಷ್ಮಕ್ಕರ ಮನೆಗೆ ಉಂಟೇನಂತೇಳಿ ಹೇಳೇ ಬರ್ತಾನೆ. ಪಾಪ ಪಾರಂದು ಅಕ್ಕ ಊಟಾಗ ಸಿಕ್ತೈತಂದ್ರ ಎಷ್ಟ್ ಖುಷಿ ಆಗ್ತಿದ್ರು. ಮತ್ತೆ ಎಲ್ಲಿ ಹೋಗ್ಯಾರು ಏನು? ಹೂನ ಪಾತವ, ಎಲ್ಲಿ ಹೋಗೈತ ನೋಡ ಪಾಪ. ಸುಳ್ಳಿ ಹೋಳ್ಗಿ ಮಾಡೋ ಮುಂದ ನಾನು ಕರಿಬೇಕು ನೋಡ್ ಲಕ್ಷ್ಮಕ್ಕ ಅಂದು ಹತ್ತು ಸರಿ ಹೇಳವ. ಪಾಪ ಮೊನ್ನೆ ಒಟ್ಟು ಬುತ್ತಿ ಮಾಡಿ ಕೊಟ್ ಕಳ್ಸಿದ್ಯಾ ರೇಣವನ್ ಕೈಯಾಗ. ನಿನ್ನೆ ವಾರಿನ ಬಾಳಿತ್ಲೆ ಪಾತವ, ಏನು ಮಾಡಿ ಕೊಡಕ ಆಗ್ಲೇ ಇಲ್ಲ. ಪಾಪ ಏನಾರ ಮಾಡ್ಕೊಂಡು ಉಂಡಿತ್ತ ಬಿಟ್ಟಿತ್ತ ಏನನವ ಇವ ಕತಿ. ಅಲ್ಲ ರೀ ಲಕ್ಷ್ಮೀ ಅಕ್ಕ, ಅಷ್ಟೊಂಡ ಅಕ್ಕಿಗ ಬರ್ತೈತ್ರಿ ಮತ್ತ. ಹಾ ಸೊಸೈಟಿದ ಮತ್ತ ಧಾಡಿ ಏನ್ರಿ ಒಂದ್ ಸ್ವಲ್ಪ ಅನ್ನ ಬಿಸಿದ್ ಮಾಡ್ಕೊಂಡ ತುಪ್ಪಾಗ ಹಾಕೊಂಡು ಉಣ್ಣಾಕ. ಮತ್ತೆ ಮಂದಿ ಏನ್ ಕೊಡ್ತಾರೋ ಕೊಡ್ತಾರೋ ಅಂತ ಕಾಯ್ಕೊಂತ ಎದಕ್ ಕುಂದರ್ಬೇಕು? ಏನ್ ಮಾಡ್ಬೇಕು ಬಿಡ ಪಾತವ, ಅಕ್ಕಿ ಸ್ವಭಾವನ ಹಂಗೈತ್ಲೆ, ಏನ್ ಮಾಡಕ್ ಆಗುದಿಲ್ಲ. ಅರೇ ಲಕ್ಷ್ಮೀ ಅಕ್ಕ ಸುಮ್ಕ ಕುಂದರಿ. ಅಕ್ಕಿಗ ಮಾರ್ತಾರ ಗಂಟ ಮಾಡ್ತಾರು, ಅಕ್ಕಿಗ ಮಾರ್ತಾರ ಗಂಟ ಮಾಡ್ತಾರು. ಮತ್ತ ಗಂಟ ಮಾಡಿದ್ರ ಹೊಟ್ಟಿಗೆ ತಿನ್ಬೇಕಿಲ್ಲ ರೀ. ತಲೆಯಾಗ ಏನೈತನ್ಲಿ ಪಾತವ, ನಮಗರ ಹತ್ತು ಹನ್ನೊಂದ್ ಆದ್ರ ಹೊಟ್ಟಿಗೆ ತಿನ್ನಾಕ ಬೇಕು. ಹೆಂಗ ತಡ್ಕೊಂತಿದ್ದಾಳ ಆಕಿ? ಒಂದ್ ಕಪ್ ಚಾ ಕುಡಿತಾರು ಮಾತ್ ಹೇಳ್ತಾರು, ಮತ್ತೊಂದ್ ಕಪ್ ಚಾ ಕುಡಿತಾರು ಮಾತ್ ಹೇಳ್ತಾರು. ಮತ್ ಹೊಟ್ಟಿಗೆ ಯಾವಾಗ ಹಸಿಬೇಕು, ಯಾವಾಗ ಅಡ್ಗೆ ಮಾಡ್ಬೇಕು, ಯಾವಾಗ ಉಣ್ಬೇಕು? ಹಿಂಗ ಮಾಡಿದ್ಲಂದ್ರಲೇ ಪಾತವ ಬರ್ಬರ್ತ ವಯಸ್ಸನ ಹರೇ ವಯಸ್ಸಿನಾಗ ತಡ್ಕೊಂತಾರ. ಹಾ ಈಗ ವಯಸ್ಸು ಹೋದಂಗ ಹೆಂಗ್ ತಡೆಯದಕ್ಕತಿ? ಇನ್ನ ನೋಡಿಲೆ ಗಂಟು ಮಾಡಿಟ್ಟಾಳಲ್ಲ ರೊಕ್ಕನ. ಈಗ ನೋಡ್ ಮತ್ತೆ ಆಸಕ್ತಿಯಾಗಿ ಏನಾರ ಒಂದಕ್ಕೆ ಎರಡು ಚಲೋ ಆದವು ಜಡ್ ರಕ್ತ ಹಾಕಸ್ರಿ, ಇಂಜೆಕ್ಷನ್ ಮಾಡಿಸ್ರಿ, ಟಾನಿಕ್ ತಗೋರಿ ಅಂತ ಹೇಳಿ ಇಲ್ಲೋಡ ಕಂಡಬಟ್ಟಿ ರೊಕ್ಕ ದವಾಖಾನಿಗೆ ಇಡ್ಬೇಕಾಕತ್ ನೋಡ್ವಾ. ಅದನ್ನ ಹೊಟ್ಟಿಗೆ ಕಾಯಿಪಲ್ಲೆ, ಹಣ್ಣು, ತುಪ್ಪ, ಹಾಲು, ಮೊಸರು ಇಂಥದೆಲ್ಲ ಉಂಡು ಬಿಟ್ರೆ ಯಾವ್ದು ಜಡ್ಡು ಇರಂಗಿಲ್ಲ.
ಏನಿಲ್ಲ, ಮನುಷ್ಯ ಆರೋಗ್ಯ ಇರ್ತಾನ. ಅಲ್ಲ ಲಕ್ಷ್ಮೀ ಅಕ್ಕ, ದೇವರ್ಗ ಎಡಿ ಮಾಡ್ತಾರಿಲ್ಲ ರೀ, ಮತ್ ತುಪ್ಪಾಗ ತಗೊಳಂಗಿಲ್ಲ ರೀ. ಬಾಜು ಮನೆಯವ್ರಿಗೆ ಹೇಳ್ತಾರ, ಸ್ವಲ್ಪ ತುಪ್ಪ ಹಾಕ್ರಿ, ನನ್ಗ ಬೆಣ್ಣಿಗೆ ಸಿಕ್ಕಿಲ್ಲ ನೋಡ್ರಿ, ಇಡೀ ಊರ್ ಅಡ್ಡಾಡಿ ಬಂದೇನಂತ. ಆ ಎಡಿಗೆ ತಗೊಂಡು ಅವ್ರ ಮನೆಗೆ ಹೋಗ್ತಾರ, ತುಪ್ಪ ಹಾಕಸ್ಕೊಂಡು ಬಂದ ಮನಿ ದೇವ್ರಿಗೆ ಎಡಿ ಮಾಡ್ತಾರ. ಏನ ಮತ್ತೆ ಹಿಂಗ್ ಮಾಡಿದ್ರೆ ಏನಾಗ್ತೈತಿ? ಒಂದ್ ಸೇರ್ ಬೆಣ್ಣಿ ತಗೊಂಡು ಹಾ ಕಾಶಿ ತುಪ್ಪ ಇಟ್ಕೊಂಡ್ರ ಓಸು ಹಬ್ಬಕ್ಕವ. ಎದಕ್ಕ ಯವ್ವ ಮಂದಿ ಮನೆಗೆ ಎಡಿ ತಗೊಂಡು ತುಪ್ಪ ಹಾಕ್ರಿ ತುಪ್ಪ ಹಾಕ್ರಿ ಅಂತ ಹೇಳಿ ಕೇಳೋದ ಅಸಹ್ಯ ಅಲ್ಲನೇ? ಹ್ಞೂನ್ರಿ ಲಕ್ಷ್ಮೀ ದೋಕ, ನಮ್ದಕ್ಕ ಮಂದಿ ಮನೆಗೆ ಹೋಗಿ ಏನ್ರ ಕೇಳ್ಬೇಕಂದ್ರ ಬಹಳ ನನಗ ನಾಚಿಕೆ ಬರ್ತೈತಿ ನೋಡ್ರಿ. ಏನೋ ಒಂದಿನ ಅನಿವಾರ್ಯ ಆಗಿರ್ತಾವ, ಕೇಳ್ತೇವಿ. ದಿನಂಪ್ರತಿ ಯವ್ವ ನಮಗಾಗೋದಿಲ್ವಾ ಯವ್ವ. ಆತ್ ತಗೋರಿ ಲಕ್ಷ್ಮೀ ದೋಕ, ಮತ್ತೆ ಹೋಗಿ ಪಾರಂದೋಕಾಗ ಸ್ವಲ್ಪ ಹುಡ್ಕ್ಯಾಡ್ತೇನೆ. ಮತ್ತೆ ಪಾರಕ್ಕ ಎಲ್ಲಿ ಹೋಗಿದ್ದಿತ್ತು? ಪಾಪ ನಿದ್ದುಗಣ್ಣಾಗ ಎಲ್ಲರ ಎದ್ದು ನಡ್ಕೊಂತ ಹೋಗ್ಯಾಳ ಏನ, ಹೊಲವರಿ ಎಲ್ಲರ ಬಿದ್ದಾಳ ಏನ ಯವ್ವ. ಒಂದ್ ಎರಡ್ ಮಂದಿಗೆ ಗಂಡ್ಮಕ್ಳಿಗೆ ಗಾಡಿ ಕೊಟ್ಟು ಕಳಿಸ್ಬೇಕ, ಒಟ್ಟು ಅತ್ತಾಗ ಇತ್ತಾಗ ನೋಡ್ಕೊಂಡು ಬರ್ಬೇಕ. ಮಲ್ಲಮ್ಮ ಬಂತ್ವ, ಹಿಟ್ಟು ನೀರು ಕೊಡ್ತಾನ ತಡಿ ಆಕಿಗೆ. ಎಷ್ಟು ಮಾತಾಡಿದ್ರು ನೋಡಿ ಇಷ್ಟೊತ್ತನ ಹೆಣ್ಮಕ್ಳು. ಏನ ಹೋಳ್ಗಿ ಗಿಳ್ಗಿ ಮಾಡ್ತಾರ ಏನ್ ಇವತ್ತ? ನನಗರ ಸುಳ್ಳಿ ಹೋಳ್ಗೆ ಅಂದ್ರ ಎರಡ್ ಹೊಟ್ಟಿ. ಹಾ, ಇವತ್ತರ ಮಾಡ್ತಾರ ಏನಿಲ್ಲ? ಓಸುಗನ ಒಂದ್ ನಮನಿ ಜಿಡ್ಡಿದ್ದಂಗ ಅದಾರ. ಹಾ, ಬಡ ಬಡ ಹೋಳ್ಗಿ ಮಾಡಿ ತೆಗಿಬಾರ್ದನ್ ಬಿ, ದಿನಾನರ ಏಸ್ ಉಳ್ದಾವ. ದಪ್ಪಿಡಗ ಹಾಯ್ಲಿ ಮುದಿಕಂದ್ ಐತಲ್ಲ, ಮಾಡ್ಬೇಡ ಅಂತ ಹೇಳಿ ಬಿಡಿಸ್ತತೆ ಏನ ಯವ್ವ. ನನಗರ ಸುಳ್ಳಿ ಹೋಳ್ಗಿ ತಿನ್ನಂಗ ಆಗ್ಬಿಟ್ಟತಿ. ಹಾ, ರಾತ್ರಿದ ಹಾಲಿನ ಕಪ್ಪಿದೆ. ಅಯ್ಯೋ, ನಾನೇನ ಭಾರಿ ಇಲ್ಲೇ ಇಟ್ಟು ಹೋಗೇನೆ ಏನ? ಹೌದು, ಇದ್ರಾಗಿದ್ದಿದ್ದ ಹಾಲು ಯಾರು ಕುಡ್ದಾರ? ರಾತ್ರಿ ತುಂಬಿದಂಗ ಇತ್ತಿದೆ. ಏನ ಬಕ್ಕಿ ಕಿಕ್ಕ ಬಂದಿತ್ತೋ ಏನೋ? ಬೆಕ್ಕೇನ್ ಬಂದಂಗಿಲ್ಲ, ಇಷ್ಟು ಗದ್ಲೈತಿ, ಗದ್ಲಿದ್ರ ಬರುದಿಲ್ಲ ಅದು. ಇನ್ನು ಯಾರ ಮನುಷ್ಯರ ಕುಡ್ದಾರ ಮತ್ತ? ಒಂದ್ ವೇಳೆ ಈ ಕಪ್ಪನ ಹಾಲು ಯಾರ ಕುಡ್ದಿದ್ರ, ಅಯ್ಯೋ ದೇವ್ರ, ನಾನರ ಇದ್ರಾಗ ಮೂರ್ ನಿದ್ದೆ ಗುಳಿಗೆ ಹಾಕಿದ್ಯಾ. ಹಂಗಾರ ಸುಮ್ಮ ಮೂರ್ ದಿನ ನಿದ್ದೆ ಅಮಲ್ನಾಗ ಇರ್ಲಿ ಅಂತ ಹೇಳಿ, ನಾಲ್ಕನೇ ದಿನ ಲಗ್ನ ಐತಲ್ಲ ಅವತ್ತ ನಿಚ್ಚಳಾಗವಲ್ಲಕಂತ ಹೇಳಿ ಬೆಕ್ಕು ಪಕ್ಕು ಕುಡಿದು ಹೋಗಿದ್ರ ಬೇಷಕ್ಕತಿ. ಹಾ, ಎಲ್ಲಾರು ಹೋಗಿ ಗಿಡದ ಮೇಲೆ ಮಕ್ಕೊಂತಾವ. ಮನುಷ್ಯರು ಕುಡಿದ್ರ ಏನ್ ಗತಿ ಯವ್ವ? ಏನೋ ಅಂತಾರಲ್ಲ, ಮೂರ್ ದಿನ ಮೇಲೆ ಹೇಳಂಗಿಲ್ಲ ಅವರು. ಯಾರು ನೋಡ್ದಂಗಿಲ್ಲ ಈ ಕಪ್, ಗೊತ್ತಿಲ್ದರಂಗ ಈ ಕಪ್ ತೊಳೆದು ಡಪ್ಪಾಕಿ ಬಿಡ್ತಾನೆ. ಹಿಂದಾಗಡ್ಸೆ ಎದಕ್ ಬೇಕ ಯವ್ವ ತರ್ಲಿ ತಗೊಳ್ಳೋದು ತಲೆಗೆ. ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.